First of all ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಐ ಅವ್ರು ನನಗೆ ಪರಿಚಯ I think couple of years ಆಗಿದೆ. ಆ್ಯಂಡ್ ಫಸ್ಟ್ ದಿನ ಮೀಟ್ ಮಾಡೋದ್ರಿಂದನೂ ಇವತ್ತುವರೆಗೂ ಅವ್ರದ್ದು ವಿಷನ್ ಏನಿದೆ, ಏನೋ ಡಿಫ್ರೆಂಟಾಗಿ ಮಾಡಬೇಕು, ಏನೋ ಹೊಸತನ ತರಬೇಕು ನಮ್ಮ ವರ್ಕಲ್ಲಿ ಅಂತ ಹಿಸ್ ಅವ್ರ ಅಭಿಪ್ರಾಯ. ಸೊ ಅದು ಕಾಣಿಸ್ತಾ ಇದೆ. I didn't expect the song to be uh, you. I didn't expect you to be singing the song, but uh, ಚೆನ್ನಾಗಿದೆ. It's uh, very interesting and uh, the music is also very catchy. ತುಂಬ ಖುಷಿ ಆಯಿತು. ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. I think ಇಡೀ ಟೀಮ್ ಇವಾಗ songs and music by itself is an industry, and ಆ ಒಂದು ವೇಳೆ ನೋಡಿದ್ರೆ ಪ ಒಳ್ಳೆ ರೀತಿಯಲ್ಲಿ ಒಂದು ಸಾಂಗ್ನ ಕಾಂಪೊಸಿಷನ್ ಆಗಲಿ, ಮೇಕಿಂಗ್ ಆಗಲಿ ಆದರೆ it becomes ಅದರ ಪ್ರಮೋಷನ್ ಚೆನ್ನಾಗಾದರೆ, so it it can do really really well. ಸಖತ್ ಪೊಟೆನ್ಷಿಯಲ್ ಇದೆ ಮ್ಯೂಸಿಕ್ ಇಂಡಸ್ಟ್ರಿಯಲ್ಲಿ, ಇವಾಗ ಸೆಪ್ರೇಟಾಗಿ ಆಗೋಗಿದೆ. ಸೊ ಅದರಲ್ಲಿ ತುಂಬ ಖುಷಿ ಆಗುತ್ತೆ that new new concepts ಬರ್ತಾ ಇರೋದು. I am also doing a few very interesting songs, not just with my films but separately as well. So ಖಂಡಿತ we are also collaborating on something very soon. So ಖುಷಿ ಆಗುತ್ತೆ ಒಂದು ಹೊಸ ಡೈರೆಕ್ಟರ್ಸ್, ಟೆಕ್ನಿಷಿಯನ್ಸ್, ಮ್ಯೂಸಿಕ್ ಡೈರೆಕ್ಟರ್ಸ್, ಆಮೇಲೆ ಆ್ಯಕ್ಟರ್ಸ್ ಎಲ್ಲರೂ ಬರ್ತಾರಲ್ಲ, it's it's interesting. ಎಲ್ರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. And I hope that the song becomes a very big hit and ಎಲ್ಲರೂ ತುಂಬ ಬ್ಯುಸಿ ಆಗಲಿ ಈ ಸಾಂಗಿಂದ, ಆ್ಯಂಡ್ ಇನ್ನೂ ಸಾಕಷ್ಟು ವರ್ಕ್ ಬರಲಿ ಎಲ್ರಿಗೂ, ಒಳ್ಳೇದಾಗಲಿ. ಆ್ಯಂಡ್ ನೀವು ನೀವು ಯಾವಾಗಿಂದ ಏನಾಯಿತು ನಿಮ್ಗೆ? ಬಹುಶಃ ನೀವು ಡಾನ್ಸ್ ಮಾಡಿಲ್ಲ ಅಷ್ಟೇ. ನಿಜವಾಗ್ಲೂ ಇವ್ರಿಗೆ I think ನಾವು ವಿಲನ್ ಆಗಿ ಎಷ್ಟು ಬೇರೆ ಬೇರೆ ರೀತಿಯದಲ್ಲಿ ಪಾತ್ರದಲ್ಲಿ ನೋಡಿದ್ದೀವಿ. ತುಂಬ ಖುಷಿ ಆಯಿತು ದಟ್ ನೀವು ಬೇರೆ ರೀತಿಯಾದ ಎಕ್ಸ್ಪೆರಿಮೆಂಟ್ಸ್.
ಅಲ್ಲ, ಅವ್ರು ಇವತ್ತು ಬ್ಲಶ್ ಆಗ್ತಿದ್ದಾರೆ.
Imagine he's blushing
ಯಾಕೆ ಬ್ಲಶ್ ಆಗ್ತಿದ್ದೀರಾ ಸರ್ ನೀವು?
because of me. No, I I feel ಒಂದು ಆ್ಯಕ್ಟರ್ಗೆ ಇನ್ಹಿಬಿಷನ್ಸ್ ಇರಬಾರ್ದು. ಏನೋ ಈ ಥರನೇ ಮಾಡಬೇಕು, ಆ ಥರನೇ ಮಾಡಬೇಕು ಪಾತ್ರಗಳು ಅಂತ ಯಾವತ್ತೂ ಇರಬಾರ್ದು. ಆ್ಯಂಡ್ ರವಿಯವರು ಆ ಥರ you set a statement today, ತುಂಬ ಖುಷಿ ಆಯಿತು. ಆ್ಯಂಡ್ I remember ನಾನು ಒಂದು ಸಿನಿಮಾ ಮಾಡಿದ್ದೆ, ರಣಚಂಡಿ ಅಂತ ಒಂದು ಸಿನಿಮಾ ಮಾಡಿದ್ದೆ. ಅದರಲ್ಲಿ the first time record ನಾನು ಒಂದು ಸಾಂಗ್ ಮಾಡಿದ್ದೆ ಅದರಲ್ಲಿ. ಆ್ಯಂಡ್ ನಮ್ಮ ಆ ಟೈಮಲ್ಲಿ ಟಾಪ್ ಫೈವ್ ವಿಲನ್ಸ್ ಯಾರಿದ್ರು ಆ ಒಂದು ಸಾಂಗಲ್ಲಿ ಫೀಚರ್ ಆಗಿದ್ದರು. And two of them are not with us today, unfortunately, and we always remember you. So villains ಯಾವತ್ತೂ ಒಂದು ಅದೇ ರೀತಿಯಲ್ಲಿ ಎಂಟ್ರಿ ಕೊಡಬೇಕು, ಎಕ್ಸಿಟ್ ಕೊಡಬೇಕು, ಹಂಗೆ ಇರಬೇಕು, ಭಯಂಕರವಾಗಿರಬೇಕು ಅಂತ ಏನಿಲ್ಲ. Today villains are, I think, better looking than a lot of heroes, I must say, and they doing much better work. And Bad is the new good ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. <laughs> ಸೊ ಆಲ್ the best ನಿಮಗೆ, ತುಂಬ ಖುಷಿ ಆಯಿತು. ಮ್ಯೂಸಿಕ್ ತುಂಬ ಚೆನ್ನಾಗಿದೆ, ಒಳ್ಳೇದಾಗಲಿ ನಿಮಗೆ. ಆ್ಯಂಡ್ ನೀವಿಬ್ಬರು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀರ. I am very happy to see.
ಡೈರೆಕ್ಟಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಓಯ್ ಲಡ್ಕಿ, ಇದೇನು ರಾಗಿಣಿಯವ್ರನ್ನ ತಲೆಯಲ್ಲಿ ಇಟ್ಕೊಂಡು ಈ ಸಾಂಗ್ ಮಾಡಿದ್ರ ಅನ್ನಿಸ್ತು ನನಗೆ. ಅದು ನನಗೆ ಅನ್ನಿಸ್ತು, ಅದಕ್ಕೆ ನಾನು ಆ ಪ್ರಶ್ನೆ ಕೇಳಿದೆ. ಆಮೇಲೆ ನೀವು ಸಾಂಗ್ ಬಗ್ಗೆ ಡೀಟೇಲ್ಸಾಗಿ ಹೇಳಿದ್ರಿ ಹಿಂಗೆ ಹಿಂಗೆ ಅಂತ. ಅದು ಹೇಳಿದ್ದಕ್ಕೆ ಅರ್ಥ ಆಯಿತು ನನಗಂತೂ. ಅವ್ರು ಹೇಳಿದ್ದಕ್ಕೆ ಅರ್ಥ ಆಯಿತು. ಯಾರ್ಯಾರಿಗೆ ಅರ್ಥ ಹಾಗೆ ಅರ್ಥ ಆಗಿದ್ದು ಕೈ ಎತ್ತಿ ದಯವಿಟ್ಟು. ಇಲ್ಲ, ನಾನು ಒಬ್ಬನೇ ದಡ್ಡನ? ಮೋಸ್ಟ್ಲಿ ಇರ್ಬೋದೇನೋ. ನಾನು ಒಬ್ರಿಗೆ ಆಗಿರೋದಾ? ಗುಡ್. ಅವ್ರು ಹೇಳಿದ್ದಕ್ಕೆ ಅರ್ಥ ಆಯಿತು. ಸೊ ಆ ಸಾಂಗ್ ಅವ್ರು ಹೇಳಿದ ತಕ್ಷಣ ಏನೋ ಸಾ ಸೀನ್ ನೋಡಿದ್ವಿ, ಅದು ಚೆನ್ನಾಗಿ ಅರ್ಥ ಆಯಿತು. ಚೆನ್ನಾಗಿ ಮಾಡಿದ್ರಿ sir. And one more thanks. Actually ನಾವು ಎಷ್ಟೋ ಜನ ಹುಡುಗಿನ ಪಟಾಯಿಸಿದ್ದೀವಿ, ಬಟ್ ಈ ಥರ ಪಟಾಯಿಸ್ಬೋದು ಅಂತ ತೋರಿಸ್ಕೊಟ್ರಿ. ಇದು ಗೊತ್ತಿರಲಿಲ್ಲ ನನಗೆ ಎಷ್ಟು ಬೇಗ. ಹಾಂ, ನಾವು ಎಷ್ಟೋ ಕಷ್ಟಪಡ್ತಾ ಇದ್ವಿ, ಬಟ್ ಇಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿರಲಿಲ್ಲ.
ಮೂರು ನಿಮಿಷದಲ್ಲಿ.
And thank you. Yes yes thank you. Logic very important ಆಗ್ಬೋದು ಅಂತ ತೋರಿಸ್ಕೊಟ್ರಿ. ನೋಡೋಣ, ಟ್ರೈ ಮಾಡ್ತೀವಿ. ಹಾಗೇನಾದರೆ ನಿಮಗೆ ಫೋನ್ ಮಾಡ್ತೀನಿ ನಾನು. ದಯವಿಟ್ಟು ನಮಗೂ ಹೆಲ್ಪ್ ಮಾಡಿ. ಸರ್. ಈ ಆಲ್ಬಮ್ ಸಾಂಗು ಈಗ ರಾಗಿ ಅವ್ರು ಕೇಳಿದ್ರಲ್ಲ, ಬರ್ಬೇಕಾದ್ರೆ ಕೇಳಿದ್ರು ಡೈರೆಕ್ಟ್ರು, ಸರ್ ನೀವು ಇಬ್ಬರು ಮಾಡಿದಿರಾ ಅಂತ. ನಾವು ಬರೀ ಬ್ಯಾಡ್ಮಿಂಟನ್ ಸಿಕ್ಕಿದ್ದೀವಿ ಅಷ್ಟೇ ಸ್ಟೇಜಲ್ಲಿ, ಫಂಕ್ಷನಲ್ಲಿ. ಬಟ್ ಯಾಕೋ ಒಟ್ಟಿಗೆ ಸಿನಿಮಾ ಮಾಡಿಲ್ಲ. ನೋಡೋಣ, ಡೈರೆಕ್ಟರ್ ಮನ್ಸು ಮಾಡಿದ್ರೆ ಆಗತ್ತೆ. ಯಾಕಂದ್ರೆ ಈಗ ತಾನೇ ರಾಗಿಣಿ ಅವ್ರು ಹೇಳ್ತಾಯಿದ್ರು, ಹೀರೋಕ್ಕಿಂತ ವಿಲನ್ಗಳು ಚೆನ್ನಾಗಿದ್ದಾರೆ ಅಂತ. ಆ್ಯಂಡ್ ಅಫ್ಕೋರ್ಸ್ ನಾವು ಚೆನ್ನಾಗಿದ್ದೀವಿ. ನಾವು ಎಲ್ಲದಕ್ಕೂ ಸುಡಲ್ ಸ್ಮಾರ್ಟ್ ವಿಲನ್ ಅಂತ ಹೇಳ್ತಾರಲ್ಲ ಹಾಗೆ. ಸೊ ನೀವೆಲ್ಲ ನೋಡಿದ್ರಿ ಕಾಟೇರಲ್ಲಿ ಯಾವ ಗೆಟಪಲ್ಲಿ ಇದ್ದೆ ಅಂತೇಳಿ. ಸೊ ಆದ ತಕ್ಷಣ ಮತ್ತೆ ವಾಪಸ್ ಒರಿಜಿನಲ್ ಗೆಟಪ್ ಬಂದೆ. ಸೊ ಪಾತ್ರ ಹೇಗೆ ಸಿಗುತ್ತೆ ಹಾಗೆ ನಾವು ಮೋಲ್ಡ್ ಆಗ್ತೀವಿ. ಸೊ ನಾವು ಈಗಲೂ ಹೀರೋ ಮಾಡೋಕೆ ರೆಡಿ, ವಿಲನ್ ಮಾಡೋಕೆ ರೆಡಿ. ನಮಗೆ ಪಾತ್ರ ಇಂಪಾರ್ಟೆಂಟ್ ಅಷ್ಟೇ. ಇದು ಹೀರೋ, ಇದು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಅಂತಲ್ಲ. What ever directors give us, ಅದನ್ನು ನಾವು ಕಣ್ಗೊತ್ಕೊಂಡು ಕೆಲಸ ಮಾಡಿ. That is what ಕಲಾವಿದನಿಗೆ ಬೇಕಾಗಿರೋದು.
ನಮಸ್ಕಾರ. ಆ, ಒಂದು ಖುಷಿ ವಿಷಯ ಅಂದರೆ ನಮ್ಮ ಕನ್ನಡದಲ್ಲಿ ಈಗ ಡೈರೆಕ್ಟರ್ ಸಂತು ಆದವರು ಲಿರಿಕ್ಸ್ ಬರೆದು ಡೈರೆಕ್ಷನ್ ಮಾಡಿ, ಇಂಪಾರ್ಟೆಂಟ್ ಅಂದರೆ ಅವರೇ ಹಾಡಿದ್ದಾರೆ. ಈಗ ತುಂಬ ಕಡಿಮೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಡೈರೆಕ್ಟರ್ಸ್ಗಳು ಹಾಡುವಂಥದ್ದು. ಸೊ ಬಹುಮುಖ ಪ್ರತಿಭೆ ಅಂತ ತೋರಿಸ್ಕೊಟ್ಟಿದ್ದಾರೆ. ಸೊ ಆಲ್ಬಮ್ ಸಾಂಗ್ ಅಂದರೆ ಒಂದು ಒಂದು ಕ್ವಿಕ್ ಸಕ್ಸಸ್ಸು. ಯಾಕಂದರೆ ಒಂದು ಸಿನಿಮಾ ಮಾಡಬೇಕಂದ್ರೆ ಸಿನಿಮಾ ಮಾಡಿ ಅದನ್ನು ಸ್ಕ್ರೀನ್ ತರೋಕ್ಕೆ ಒಂದು ವರ್ಷ, ಎರಡು ವರ್ಷ ಟೈಮ್ ಆಗ್ಬೋದು. ಬಟ್ ಇದನ್ನು ಶಾರ್ಟ್ ಟೈಮಲ್ಲಿ, ಶಾರ್ಟ್ ಪೀರಿಯಡಲ್ಲಿ ಒಂದು ಯಾವುದೋ ಒಂದು ಪ್ರಾಜೆಕ್ಟ್ನ ಮಾಡಿ ತಮ್ಮ ಟ್ಯಾಲೆಂಟ್ನ ತೋರ್ಸೋಕ್ಕೆ ಒಂದು ಸ್ಕ್ರೀನ್ ಮೇಲೆ ಆ, ತರುವಂಥ ಒಂದು ಒಂದು ಬೆಸ್ಟ್ ಪ್ರಾಕ್ಟೀಸು. ಇದನ್ನು ತುಂಬ ಕಾನ್ಫಿಡೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಮ್ಯೂಸಿಕ್, ನೀವು ಈ ಥಿಯೇಟ್ರಲ್ಲಿ ನಿಮಗೆ ಫೀಲ್ ಆಗುತ್ತೆ, ಸ್ಟೀರಿಯೋ ಎಫೆಕ್ಟ್ ಫೀಲ್ ಆಗುತ್ತೆ. ಅಷ್ಟು ಅದ್ಭುತವಾಗಿ ಒಂದು ಸ್ಟೀರಿಯೋ ಎಫೆಕ್ಟನ್ನು ಮಾಡಿದ್ದಾರೆ.
ಇವತ್ತು ಸಂತೋಷು ನಾನು ಒಂದು ಹದಿನೈದು ವರ್ಷದ ಕ್ಲೋಸ್ ಫ್ರೆಂಡ್ಸು. ಆಯ್ತು, ಹದಿನೆಂಟು ವರ್ಷ ಹದಿನೆಂಟು ವರ್ಷದ close friends. After long time ನಾವು ತುಂಬ ವರ್ಷ ಭೇಟಿಯಾಗಿರಲಿಲ್ಲ. ಈಗ ಇತ್ತೀಚೆಗೆ ಭೇಟಿಯಾದಾಗ ಒಂದೇನೋ ಒಂದು ಗೆಲ್ಲಬೇಕು, ಏನಾರೋ ಒಂದು ಹೋರಾಟ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಬೇಕು ಅಂತೆಲ್ಲ ಕೇಳಿದಾಗ ನನಗೆ ಅನ್ಸಿದ್ದು ಒಂದೇ, ಫ್ರೆಂಡಾಗಿ ಸಪೋರ್ಟ್ ಜೊತೆಗಿದ್ದರೇ ಏನಾರೋ ಒಂದು ಮೂವ್ ಮಾಡೋಕೆ ಬ ಆಗ್ಬೋದಲ್ಲ ಅಂತ ಹೇಳಿ ನಾನು ಸರಿ ಮಾಡೋಣ ಸಂತು ಬಾ ಅಂತ ಹೇಳಿದೆ. ಯಾವ ಅವರ ಜೀವನ ಯಾವ ರೇಂಜಿಗಿದೆ ಅಂತ ನನಗೂ ಗೊತ್ತು, ಅವರ ಸುತ್ತ ಬಳಗದಲ್ಲಿರೋರಿಗೂ ಗೊತ್ತಿರುತ್ತೆ. ಯಾಕಂದರೆ ಒಬ್ಬ ಡೈರೆಕ್ಟರ್ ಆಗಲಿ ಟೆಕ್ನಿಷಿಯನ್ ಆಗಲಿ ಇವತ್ತಿನ ಪರಿಸ್ಥಿತಿ ಹೇಗೆ ಎದುರಿಸ್ತಾರೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತಿದೆ. ಅಂಥ ಪರಿಸ್ಥಿತಿಲಿದ್ದಾಗ ಇಬ್ಬರು ಒಬ್ಬ ಫ್ರೆಂಡಾಗಿ ನಾನು ಅವ್ರಿಗೆ ಕೈ ಜೋಡಿಸ್ಬೇಕು, ನಾನು ಜೊತೆಗೆ ಹೋಗಬೇಕು ಅಂತ. ಯಾಕಂದರೆ ನನಗೆ ಆ ಸಮಯದಲ್ಲಿ ತುಂಬ ಹೆಲ್ಪ್ ಮಾಡಿದರು. ಒಂದು ಅಂದರೆ ಟೂ ತೌಸಂಡ್ ಸೆವೆನ್ ಟೈಮಲ್ಲಿ ನಾನು ಇಂಡಸ್ಟ್ರಿಗೆ ಬಂದಾಗ ನನ್ನ ಜೊತೆಗಿದ್ದು ನನಗೆ ಕೈ ಜೋಡಿಸಿದ್ರು. ಇವತ್ತು ನಾನು ಕೈ ಜೋಡಿಸ್ಬೇಕಂತ ಹೇಳಿ ಇಬ್ಬರು ಒಟ್ಟಿಗೆ ನಿಂತ್ಕೊಂಡು ಮೂವ್ ಆಗಿದ್ವಿ. ಇವತ್ತು ಈ ಸ್ಟೇಜ್ ಮೇಲೆ ಎಲ್ಲರ ಮುಂದೆ ಆಡಿಯೋ ರಿಲೀಸ್ ಆಗಿದ್ದು ಭಾಳ ಖುಷಿ ಆಗ್ತಾಯಿದೆ.
ಲೈಫಲ್ಲಿ ಫಸ್ಟು ಆಲ್ಬಮ್ ಸಾಂಗ್ಸ್ ಇದು. ಮೇಡಮ್ ಹೇಳ್ದಂಗೆ ಅವ್ರ ಜೊತೆ ಮಾಡಿದ್ದೀನಿ ಸುಮಾರು ಸಾಂಗ್ ಚಿತ್ರದಲ್ಲಿ. ಬಟ್ ಸಂತು ಸರ್ ಫೋನ್ ಮಾಡಿದ್ರು, ಈ ಥರ ಒಂದು ಆಲ್ಬಮ್ ಸಾಂಗ್ಸ್ ಇದೆ, ಮಾಡ್ಬೇಕು ಸರ್. ಅಯ್ಯೋ, ನಾನೆಲ್ಲಿ ಸರ್ ಮಾಡೋದು, ನಾವೆಲ್ಲ ವಿಲ್ಲನ್ ಫುಲ್ಲು ರಫ್ ಆಗಿರ್ತೀರ, ಇಲ್ಲ ಟ್ರೈ ಮಾಡೋಣ ಬನ್ನಿ ಅಂತ ತುಂಬ ಮಾಡಿಸಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇವರೇ ಹಾಡಿದ್ದಾರೆ ಅಂತ ಇವತ್ತು ಗೊತ್ತಾಗಿದೆ ನನಗೆ. ಭಾಳ ಖುಷಿ ಆಯಿತು ಸರ್, ಯಾಕಂದರೆ ಆಚೆಕಡೆಲ್ಲ ನಾವು ತುಂಬ ಆಲ್ಬಮ್ ಸಾಂಗ್ಸ್ ಎಲ್ಲ ನೋಡಿರ್ತೀರಿ. ಪ್ರಾಮಿಸ್, ಇವತ್ತೇ ಗೊತ್ತಾಗಿದ್ದು.
ಸಾಂಗ್ ಬಗ್ಗೆ ಹೇಳೋದಂದರೆ ಇದೊಂದು ಹೊಸ ಪ್ರಯತ್ನ ನನಗೆ, ನನ್ನ ಸಿನಿಮಾ ಜರ್ನಿ ಕೆರಿಯರಲ್ಲಿ ಒಂದು ಹೊಸ ಅನುಭವ ಅಂತ ಹೇಳ್ಬೋದು. ಇದರ ಬಿಫೋರ್ ಅಂದರೆ ಸಾಂಗ್ ಶೂಟಿಂಗಿನ ಮುಂಚೆ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನ ಹೇಳ್ಕೊಳ್ಬೇಕಂದ್ರೆ, ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ ಅನ್ನೋದಕ್ಕೆ ಶಿವರಾಜ್ ಅಂತ ನನ್ನ ಆತ್ಮೀಯ ಗೆಳೆಯ, ಅವರು ಇದಕ್ಕೆ ತುಂಬ ಕಾರಣ ಆಗ್ತಾರೆ. ಸೊ ಸೆಲೆಕ್ಷನ್ ಮಾಡಬೇಕಾದ್ರೆ ಅವರು ನನ್ನನ್ನು ಸಜೆಸ್ಟ್ ಮಾಡಿ ಅವ್ರಿಗೆ ಕಳಿಸ್ತಾರೆ. ನಾನು ತೆರೆಯಲ್ಲೇ ಬೇರೆ ಥರ ಕಾಣ್ತಾ ಇರ್ತೀನಿ, ಇನ್ ಫ್ರಂಟ್ ಆಫ್ ಎವ್ರಿಬಡಿ ಬೇರೆ ಥರ ಕಾಣ್ತಾ ಇರ್ತೀನಿ. ಸೊ ಇವ್ರು ನೋಡಿದ ತಕ್ಷಣ ಇವ್ರು ಟ್ರಸ್ಟ್ ಮಾಡಲಿಲ್ಲ. ಸೊ ಅವರು ತುಂಬ ಟ್ರಸ್ಟ್ ಇತ್ತು, ಪ್ರೀವಿಯಸ್ ಸಿನಿಮಾಗಳಲ್ಲಿ ವರ್ಕ್ ಮಾಡಿದ್ದು ನೋಡಿದ್ರು. ಸೊ ಅವ್ರು ಹೇಳಿದರು. ಸೊ ಹಾಗಾಗಿ ಒಂದಷ್ಟು ಡ್ಯಾನ್ಸ್ ಅಂತಂದರೆ ಡ್ಯಾನ್ಸ್ ನಮಗೆ ಗೊತ್ತೇ ಇದ್ದಿಲ್ಲ, ಎಲ್ಲೋ ಕಾಲೇಜ್ ಡೇಸಲ್ಲಿ ಒಂದಷ್ಟು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಷ್ಟೇ. ಬಟ್ ಮತ್ತೆ ಇವರೇ ನಿಂತ್ಕೊಂಡು ಟ್ರೈನ್ ಅಪ್ ಮಾಡಿ ನನಗೆ ಒಂದು ಒಳ್ಳೆ ಹೆಂಗೆ ಕಾಣ್ತಿದೆ ನೋಡಿ, ನನಗೆ ನಂಬೋಕ್ಕಾಗ್ತಿಲ್ಲ ನಾನು ಹೀಗೆಲ್ಲ ಡ್ಯಾನ್ಸ್ ಮಾಡ್ತೀನಿ, ಹಿಂಗೆ ಈ ಥರ ಪರ್ಫಾರ್ಮ್ ಮಾಡ್ತೀನಿ ಅಂತ. ಸೊ ಅಷ್ಟು ಟ್ರೈನ್ ಅಪ್ ಕೊಟ್ಟು ಇಲ್ಲಿ ತಂದಿದ್ದಾರೆ.
ನಮ್ಮ ವಿಡಿಯೋ ಆಲ್ಬಮ್ ಸಾಂಗ್ ಕೂಡ ಬಂತು. ಸೊ ಲೀಡಾಗಿ ಅಂತ ಬಂದಾಗ ನಂಗೆ ತುಂಬ ಎಕ್ಸೈಟ್ ಆಯಿತು. ಯಾಕಂದರೆ ಸ್ಟೋರಿ ಆಗಲಿ, ನಾನು ಲೀಡಾಗಿ ಮಾಡ್ತಾ ಇರೋದು ಒಂಥರ ತುಂಬಾ ಖುಷಿಯಾಗಿತ್ತು ಆ್ಯಕ್ಚುಲಿ ಇದಕ್ಕೆ ಪಾರ್ಟಿಸಿಪೇಟ್ ಮಾಡೋಕ್ಕೆ. ಸೊ ಶೂಟೆಲ್ಲ ಆದಮೇಲೆ ನಮ್ಮ ಎಲ್ಲ ಕಲಾವಿದರಿಗೆ ಅಫ್ಕೋರ್ಸ್ ನಿರೀಕ್ಷೆಗಳಿರುತ್ತೆ ಹೇಗೆ ಬರುತ್ತೆ ಅಂತ. ಸೊ ಇವತ್ತು ನೋಡಿದಾಗ ತುಂಬಾ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ, because ಈ ಒಂದು ಸಂದರ್ಭದಲ್ಲಿ ನಮ್ಮ ಅಪ್ಪ ಅಮ್ಮ, ಹಾಗೆ ನನಗೆ ಪುಷ್ ಮಾಡಿರೋ ನನ್ನ ಪೇರೆಂಟ್ಸ್ ಆಗಲಿ, ಎಲ್ಲ ಫ್ರೆಂಡ್ಸ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಟೀಮ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ನಮ್ಮ director sir, like, he was very supportive. ಅಂದರೆ ಒಂದು ಇನ್ನೋಸೆನ್ಸ್ ಇದೆ ಅವರಲ್ಲಿ, ಮೇಡಮ್ ಹಂಗೆ ಮಾಡ್ಬೇಕು ಮೇಡಮ್, ಹಿಂಗೆ ಮಾಡಬೇಕು ಮೇಡಮ್ ಅಂತ. ಆದರೆ ಎಲ್ಲ ಆ್ಯಕ್ಟರ್ಸ್ಗೂ ಒಂದು ನರ್ವಸ್ನೆಸ್ ಇರುತ್ತೆ, ಸೆಟ್ಟಲ್ಲಿ ಹೇಗಿರ್ತೀವೋ ಹೇಗೆ ಅಂತ. ಬಟ್ ಆ ಥರ ಯಾವುದೇ ರೀತಿಯ ಅನ್ಕಂಫರ್ಟೇಬಲ್ ಎನ್ವಿರಾನ್ಮೆಂಟ್ ಇರಲಿಲ್ಲ, ತುಂಬಾ ಕಂಫರ್ಟ್ ಮಾಡಿಸಿದ್ರು ಟೀಮಲ್ಲಿ. ಹಾಗೆ ನನ್ನ ಕೋ ಆ್ಯಕ್ಟರ್ ಸಮೀರ್ ಆಚಾರ್ಯ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ತುಂಬಾ ಒಳ್ಳೆ ವ್ಯಕ್ತಿ. ಅವರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾಯಿದ್ರು. ಲೈಕ್ ಏನಂತಾರೆ, ಆ ಕಂಫರ್ಟ್ ಝೋನ್ ಕ್ರಿಯೇಟ್ ಮಾಡೋದಿದೆ ಅಲ್ವಾ, ಎಲ್ಲ ಕಲಾವಿದರಿಗೆ ತುಂಬ ಮುಖ್ಯ ಆ್ಯಕ್ಚುಲಿ. ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಒಂದು ಕಲಾವಿದೆಯಾಗಿ ಇದು ಒಂದು ನನಗೆ ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆ ಒಂದಷ್ಟು ಮೂವೀಸ್ ಬರುತ್ತೆ ಇದರಿಂದ ಅಂತ ನಾನು ನಿರೀಕ್ಷಿಸ್ತಾ ಇದ್ದೀನಿ. ಆ್ಯಂಡ್.
ಬಟ್ ಆ್ಯಕ್ಚುಲಿ ಲಾಸ್ಟ್ ಡಿಸೆಂಬರಲ್ಲಿ ನಾನು ಸಾಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಮ್ಯಾಮ್ ಕಾಲ್ ಶೀಟ್ ತುಂಬ ಬ್ಯುಸಿ ಇತ್ತು. ಹೈದರಾಬಾದ್ ಚಿರಂಜೀವಿ ಜೊತೆ ಬೋಲಾ ಶಂಕರ್ ಸಾಂಗ್ ಮಾಡ್ತಾಯಿದ್ರು ಚಿರಂಜೀವಿ ಜೊತೆ. ಸೊ ಆ ಟೈಮಲ್ಲಿ ಆಗಲಿಲ್ಲ, ಕೂಡ ಬಂದಿಲ್ಲ. ಸೊ ಮ್ಯಾಮ್ ಈಗಲೂ ಹೇಳಿದ್ದಾರೆ, "ಸಂತು, we can do next" ಅಂತ. ಬಟ್ ನೆಕ್ಸ್ಟ್ ಮಾಡಿದ್ರೆ ಇಂಟರ್ನ್ಯಾಷನಲ್ ಲೆವೆಲಲ್ಲೇ ಡೆಫಿನೆಟ್ಲಿ ವಿಜುವಲಿ ಸೂಪರ್ ಮಾಡ್ತೀವಿ. ಸಾಂಗ್ ಎಲ್ಲ ಬೇರೆ ಲೆವೆಲ್ ಮಾಡೇ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್.